ಸ್ನೇಹಿತರೇ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನೆಲ್ಲ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ನಂದಿ ಗ್ರಾಮದಲ್ಲಿರುವ ಭೋಗನಂದೀಶ್ವರನ ಮತ್ತು ಅರುಣಾಚಲೇಶ್ವರನ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. karnataka ದಲ್ಲೇ ಅತ್ಯಂತ ಅಪರೂಪದಲ್ಲೇ ಅಪರೂಪ ಎನ್ನಬಹುದಾದಂತಹ ದೇವಾಲಯ. ಯಾಕಪ್ಪ ಅಂತ ಮುಂದೆ ಮುಂದೆ ಹೇಳ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಭೋಗನಂದೀಶ್ವರ ಹಾಗೂ ಅರುಣಾಚಲೇಶ್ವರ ಮತ್ತು ಉಮಾಮಹೇಶ್ವರ ಈ 3 ದೇವಾಲಯಗಳ ಸಮುಚ್ಚಯ ಈ ಭೋಗನಂದೀಶ್ವರ ದೇವಸ್ಥಾನದಲ್ಲಿದೆ. ಈ ದೇವಸ್ಥಾನಕ್ಕೆ ಒಂದು ಅತ್ಯಂತ ವಿಶಿಷ್ಟವಾದ ಇತಿಹಾಸವೇ ಇದೆ ಮತ್ತು ಇತಿಹಾಸಕ್ಕಿಂತ ಮಿಗಿಲಾಗಿ ಈ ದೇವಸ್ಥಾನ ನೋಡ್ಲಿಕ್ಕಂತೂ ಅತ್ಯಂತ ಮನಮೋಹಕವಾಗಿದೆ. ದೇವಸ್ಥಾನನ ನಾವು ಮುಖ್ಯ ರಸ್ತೆಯಿಂದ ಒಳಭಾಗಕ್ಕೆ ಪ್ರವೇಶ ತೆಗೆದುಕೊಂಡಾಗ, ಅಂದರೆ ಎಂಟ್ರಾದಾಗ ಅತ್ಯಂತ ವಿಶಾಲವಾದಂತಹ ಕಣ್ಮನ ತಣಿಸುವ ಹಸಿರು ಹೊದ್ದಂತಹ ಉದ್ಯಾನವನ ನಮ್ಮ ಕಣ್ಣಿಗೆ ಕಾಣುತ್ತೆ. ಸುಂದರವಾಗಿದೆ ರೀ, ತುಂಬ ಸೂಪರ್. ಸುತ್ತಲೂ ಮಳಿಗೆಗಳ ನಿರ್ಮಾಣ ಕಾಣುತ್ತೆ. ಅಂದರೆ ಅದು ಈಗಿನ ಕಾಲದ ಮಳಿಗೆಗಳಲ್ಲ, ಅತ್ಯಂತ ಹಳೆಯ ನೂರಾರು ವರ್ಷಗಳ ಹಿಂದಿನ ಈ ಮಳಿಗೆಗಳ ವಿನ್ಯಾಸ ಕಾಣುತ್ತೆ. ಸುಮಾರು ನನ್ನ ಮಟ್ಟಿಗೆ ಒಂದು 15ರಿಂದ 20 ಎಕರೆ ಇರೋ ಈ ಒಂದು ಉದ್ಯಾನವನದ ಸುತ್ತಲೂ ಈ ಮಳಿಗೆಗಳ ಪ್ರಾಕಾರ ಇದೆ. ಹೊರಗಡೆಯಿಂದ ನೋಡಿದಾಗ ಈ ದೇವಸ್ಥಾನ ಏನೇನೂ ಕಾಣಲ್ಲ. ಎದುರ ಎಂಟ್ರಾದ ತಕ್ಷಣ ಕಾಣೋದು ದೊಡ್ಡದಾದ ಉದ್ಯಾನವನ. ಉದ್ಯಾನವನದಲ್ಲಿ ಒಂದು ಸುಂದರವಾದಂತಹ ಕೊಳ. ಇದು ಕೂಡ ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಒಂದು ಸ್ವಚ್ಛ ನೀರಿನ ಕೊಳ. ನಾವು ಈ ಒಂದು ಉದ್ಯಾನವನವನ್ನು ಎಂಟ್ರಾದ ತಕ್ಷಣ ನಮ್ಗೆ ಕಾಣುವಂಥ ಒಂದು ದೇವಸ್ಥಾನ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ. ಯಾವುದೇ ಶಿವನ ದೇವಸ್ಥಾನಗಳಿಗೆ ನಾವು ಹೋದಾಗ ಅಲ್ಲಿ ನಮಗೆ ಕಾಣಸಿಗೋದು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಅದಾದ ನಂತರ ನಮಗೆ ಎದುರುಗಡೆ ಈ ಮಂಟಪಗಳು ಕಾಣ್ತದೆ, ಅತ್ಯಂತ ಸುಂದರವಾಗಿದೆ. ಯಾಕಪ್ಪ ಸುಂದರವಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಗಡುಸಾದ ಕಲ್ಲಿನಲ್ಲಿ, ಅಂದರೆ ಗ್ರಾನೈಟ್ ಕಲ್ಲಿನಲ್ಲೂ ಕೂಡ ಅಂದಿನ ಕಾಲದಲ್ಲಿ ಕಲಾ ನೈಪುಣ್ಯತೆಯನ್ನು ಆ ಶಿಲ್ಪಿಗಳು ಮೆರೆದಿದ್ದಾರೆ. ಅತ್ಯಂತ ವಿಶಿಷ್ಟವಾದಂತಹ ಕಲೆ ಅಂತಲೇ ಹೇಳ್ಬೋದು.
ಕಾರಣ, ನಾವು ಹಳೇಬೀಡು, ಬೇಲೂರು ಇದನ್ನೆಲ್ಲ ನೋಡಿದಾಗ ಅಲ್ಲಿ ಬಳಪದ ಕಲ್ಲನ್ನ ಬಳಸಿದ್ದಾರೆ. ಆ ಬಳಪದ ಕಲ್ಲು ಭಾಳ ಈಸಿಯಾಗಿ ಅವರು ಕಾರ್ವಿಂಗ್ಸ್ ಮಾಡ್ಬೋದು ಮತ್ತು ಶಿಲ್ಪಗಳನ್ನ ಕೆತ್ತಬೋದು. ಆದರೆ ಈ ಒಂದು ಗ್ರಾನೈಟ್ ಗಡಸಾದ ಕಲ್ಲಿನಲ್ಲಿ ನವಿರಾದ ಶಿಲ್ಪಗಳನ್ನ ಕೆತ್ತೋದು ಅತ್ಯಂತ ನಾಜೂಕಿನ ಕೆಲಸ ಮತ್ತು ಅತ್ಯಂತ ತಾಳ್ಮೆ ಇರೋದು ಕೆಲಸ. ಅದನ್ನು ಅವ್ರು ಮಾಡಿದ್ದಾರೆ. ಸ್ನೇಹಿತರೆ, ಎಂಟ್ರೆನ್ಸ್ ದಿಡ್ಡಿ ಬಾಗಿಲಿನಲ್ಲಿದ್ದೀವಿ, ಅಂದರೆ ದ್ವಾರ ಬಾಗಿಲಿನಲ್ಲಿ. ಆ ದ್ವಾರ ಬಾಗಿಲಿನ ಸುತ್ತ ಆ ಕಲ್ಲಿನ ಕಂಬಕ್ಕೆ ನವಿರಾದ ಕೆತ್ತನೆ, ಅಂದರೆ ಹೂಬಳ್ಳಿಯನ್ನು ಕೆತ್ತಾರೆ. ಎಡಬದಿ ಮತ್ತು ಬಲಬದಿಯಲ್ಲಿ ಸ್ವಾಗತ ಕನ್ನಿಕೆ ಏರಿದ್ದಾರೆ ನೋಡಿ. ಸ್ನೇಹಿತರೆ, ನಾವು ಮುಖ್ಯ ದ್ವಾರದಿಂದ ಒಳಗಡೆ ಬಂದ ತಕ್ಷಣ ಒಂದು ಅದ್ಭುತವಾದ ಲೋಕವೇ ನಮ್ಮ ಎದುರುಗಡೆ ತೆರೆದುಕೊಳ್ಬಿಡುತ್ತೆ. ನೀವು ಈ ವಿಡಿಯೋದಲ್ಲಿ ಫುಲ್ ಸ್ಕ್ರೀನ್ ಹಾಕೊಂಡು ನೋಡಿದಾಗ ಆ ಒಂದು ದೃಶ್ಯಗಳು ಕರೆಕ್ಟಾಗಿ ಗೋಚರ ಆಗ್ತವೆ ಅನ್ಕೊಳ್ತೀನಿ. ಅತ್ಯಂತ ಸುಂದರವಾದಂತಹ ವಿಜಯನಗರದ ಹಂಪಿಯನ್ನು ನೆನೆಸುವಂತಹ ಶಿಲ್ಪಗಳು ಮತ್ತು ದೇವಸ್ಥಾನದ ಪ್ರಾಂಗಣ ಅತ್ಯಂತ ಅದ್ಭುತವಾಗಿದೆ. ಇಲ್ಲಿ ಮಾತುಗಳಲ್ಲಿ ವರ್ಣಿಸುವುದಕ್ಕಿಂತ ಹೆಚ್ಚಾಗಿ ಕಣ್ಣುಗಳು ಅದನ್ನು ತುಂಬಿಕೊಂಡಾಗಲೇ.
ತಾಧಿಮ ಧಿಂ ಧಾಧದಿನ್ನ ತಾಕ ಧಿಮಿ ತಾಕ ಜ ತಾಧಿಮ ಧಿಂ ಧಾಧದಿನ್ನ ತಾಕ ಧಿಮಿ ತಾಕ ಜ ತಾದಿನ ಜಾತಿ ದಾ ತಾಕ ಜನು ಧೀಂತನ ತಾದಿನ ಜಾತಿ ದಾ ತಾಕ ಜನು ಧೀಂತನ ತಾದಿ ನಾನಾ ಧೀಂ ದಿನ ತಕ ಧೀಮಿ ನಾನಾ ತಾದಿ ನಾನಾ ಧೀಂ ದಿನ ತಕ ಧೀಮಿ ನಾನಾ ತಾ.
ಸ್ನೇಹಿತರೆ, ಈ ಒಂದು ದೇವಸ್ಥಾನದಲ್ಲಿ ನಾವು ಶಿವನ 3 ಅವಸ್ಥೆಗಳನ್ನ ನೋಡಬಹುದು. ಒಂದು ಬಾಲ್ಯಾವಸ್ಥೆ, ಅದೇ ಅರುಣಾಚಲೇಶ್ವರ. ಇನ್ನೊಂದು ಯೌವನಾವಸ್ಥೆ, ಅದೇ ಭೋಗನಂದೀಶ್ವರ. ಮೂರನೆಯದು ಉಮಾಮಹೇಶ್ವರ. ಇದು ಶಿವ ಮತ್ತು ಪಾರ್ವತಿಯ ಗೃಹ ಪ್ರವೇಶಾವಸ್ಥೆ, ಅಂದರೆ ಕಲ್ಯಾಣೋತ್ಸವ. ಹಾಗಾಗಿ ಇದು ಶೈವರಿಗೆ ಅತ್ಯಂತ ಧಾರ್ಮಿಕ ಹಾಗೂ ಪವಿತ್ರ ಸ್ಥಳ ಅಂತಲೇ ಪ್ರಖ್ಯಾತಿ. ಸ್ನೇಹಿತರೆ, ಈ ದೇವಸ್ಥಾನದ ಇತಿಹಾಸವನ್ನು ನೋಡೋದಾದರೆ ಇದು ಬಾಣರ ಕಾಲದಲ್ಲಿ ಅಡಿಪಾಯ ಹಾಕಿದಂತಹ ದೇವಸ್ಥಾನ, ಅಂದರೆ ಸುಮಾರು 1200 ವರ್ಷಗಳ ಹಿಂದಿನ ದೇವಸ್ಥಾನ. ಸ್ನೇಹಿತರೆ, ಈ ದೇವಸ್ಥಾನವನ್ನು ನೊಳಂಬವಾಡಿಯ ರಾಜನಾದಂತಹ ಮತ್ತು ರಾಷ್ಟ್ರಕೂಟ ರಾಜನಾದಂತಹ ಗೋವಿಂದನು ನಿರ್ಮಾಣ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿಂದ ಸುಮಾರು 700 ವರ್ಷಗಳ ಕಾಲ ಈ ದೇವಸ್ಥಾನದ ರಚನೆಗಳು ನಿರ್ಮಾಣ ಆಗ್ತಾ ಹೋಗ್ತವೆ. ಮೊದಲು ರಾಷ್ಟ್ರಕೂಟರಿಂದ ಪ್ರಾರಂಭವಾದದ್ದು, ನಂತರ 10ನೇ ಶತಮಾನಕ್ಕೆ ಗಂಗರ ಕಾಲದಲ್ಲಿ ಮತ್ತೆ ನಿರ್ಮಾಣ ಆಗುತ್ತೆ. ಆವಾಗ ಭೋಗನಂದಿ ಅರುಣಾಚಲೇಶ್ವರ ನಿರ್ಮಾಣ ಆದರೆ, ಚೋಳರು 11ನೇ ಶತಮಾನದಲ್ಲಿ ಭೋಗನಂದೀಶ್ವರ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. 13ನೇ ಶತಮಾನದಲ್ಲಿ ಇದು ಹೊಯ್ಸಳರ ಸಾಮ್ರಾಜ್ಯಕ್ಕೆ ಒಳಪಡುತ್ತೆ. ಆವಾಗ ಹೊಯ್ಸಳರು ಉಮಾಮಹೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಇದನ್ನು ನಾವು ಈ ದೇವಸ್ಥಾನದ ಸ್ಪಷ್ಟವಾಗಿ ಕಾಣ್ಬೋದು. ಈ ಭೋಗನಂದೀಶ್ವರ, ಅರುಣಾಚಲೇಶ್ವರ ದೇವಸ್ಥಾನಗಳು ಆದಿದ್ರಾವಿಡ ಶೈಲಿಯಲ್ಲಿದ್ದರೆ, ಉಮಾಮಹೇಶ್ವರ ದೇವಸ್ಥಾನವು ಹೊಯ್ಸಳರ ಶೈಲಿಯಲ್ಲೇ ಇದೆ. ಇದಾದ ನಂತರ 14ರಿಂದ 16ನೇ ಶತಮಾನಕ್ಕೆ ಈ ದೇವಾಲಯವು ವಿಜಯನಗರದ ಸಾಮ್ರಾಜ್ಯದ ಆಡಳಿತಕ್ಕೆ ಒಳಪಡುತ್ತೆ. ಹಾಗೆ ದೇವಸ್ಥಾನ ವಿಸ್ತೀರ್ಣ ಆಗ್ತಾ ಹೋಗುತ್ತೆ. ಹೀಗೆ 5 ರಾಜಮನೆತನಗಳು ಸುಮಾರು 700 ವರ್ಷಗಳ ಕಾಲ ನಿರ್ಮಿಸಿದಂತಹ ಐತಿಹ್ಯವಿರುವ ಅತ್ಯಂತ ಸುಂದರವಾದಂತಹ ದೇವಸ್ಥಾನ ಈ ನಮ್ಮ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ವಸಂತ ಮಂಟಪ ಇದೆ, ಕಲ್ಯಾಣ ಮಂಟಪ ಇದೆ, ದೇವರ ತೆಪ್ಪವನ್ನು ಮತ್ತು ದೇವರಿಗೆ ಅರ್ಪಿತವಾದಂತಹ ಒಂದು ಕೊಳ ಉತ್ತರ ಭಾಗದಲ್ಲಿದೆ. ಅತ್ಯಂತ ಸುಂದರವಾದ ದೇವಸ್ಥಾನ. ನಾನು ಇನ್ನೊಮ್ಮೆ ವಿಡಿಯೋ ಮಾಡ್ತೀನಿ ಸಂಪೂರ್ಣ ಇದರ ಇತಿಹಾಸದೊಂದಿಗೆ, ಇತಿಹಾಸಕ್ತರು ನೋಡಬಹುದು. ನನಗಂತೂ ಇಲ್ಲಿನ ಕಲೆ ಅತ್ಯದ್ಭುತ ಅನ್ನಿಸ್ತು. ಕಾರಣ ಏನಪ್ಪ ಅಂದರೆ, ಗಡಸಾದ ಕಲ್ಲಿನಲ್ಲಿ ನವಿರಾಗಿ ಕೆತ್ತಿರುವುದು, ಮತ್ತು ವಿಜಯನಗರದ ಕಾಲದ ಕಂಬಗಳಲ್ಲಿ ಏನು ಈ ವಾದ್ಯಗಳು ಹೊಮ್ತಾ ಇದ್ದು ಆ ಒಂದು ರೀತಿ ಇದೆ ಈ ದೇವಸ್ಥಾನ. ಅತ್ಯಂತ ಸುಂದರವಾದ ಕೊಳಗಳಿದೆ. ಒಂದೇ ಅಲ್ಲ, ದೇವಸ್ಥಾನದ ಒಳಗಡೆ ಒಂದು ಕೊಳ ಇದ್ದರೆ ದೇವಸ್ಥಾನದ ಹೊರಗಡೆ 2 ಕೊಳ ಇದೆ.
ಮತ್ತೆ ಇಲ್ಲಿ ನೋಡಿ, ಮುಂದೆ ಒಂದು ಪಾಳು ಬಿದ್ದ ಮಂಟಪ ಇದೆ. ಮೋಸ್ಟ್ಲಿ ಇದನ್ನ ನಾನು ಅನ್ಕೊಳ್ತಿದ್ದೀನಿ ರಾಜರು ಪಂಚಾಯಿತಿಗಳನ್ನ ನಡೆಸ್ತಿದ್ದಂತಹ ಅಥವಾ ದೇವರ ಅಡ್ಡೆ ಉತ್ಸವದ ಪಲ್ಲಕ್ಕಿಗಳನ್ನ ಇಡಿಸ್ತಿದ್ದಂತಹ ಸ್ಥಳ ಅನ್ಕೊಳ್ತೀನಿ. ಸ್ನೇಹಿತರೆ, ನಮ್ಮ ಬೆಂಗಳೂರಿನ ಪಕ್ಕದಲ್ಲಿ ಸುಮಾರು ಒಂದು 60 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ಅತ್ಯಂತ ಸುಂದರವಾದ ದೇವಸ್ಥಾನ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಂದಿ ಬೆಟ್ಟಕ್ಕೆ ಸಾಕಷ್ಟು ಜನ ಹೋಗ್ತಾರೆ. ಅದರ ಜೊತೆಗೆ ಈ ದೇವಸ್ಥಾನಕ್ಕೆ ಹೋಗಿ, it's A beautiful temple ಅಂತಲೇ ನನ್ನ ಅಭಿಪ್ರಾಯ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ.